ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕೆಲವೊಬ್ಬರ ಪಾಲಿಗೆ ಬದುಕು ನಿಜಕ್ಕೂ ನರಕ ಆಗಿರುತ್ತೆ. ನೋಡೋರ್ ಕಣ್ಣಿಗೆ ಸುಂದರ ಬದುಕು ಅನ್ಸಿದ್ರು ಅವರು ಅನುಭವಿಸ್ತಿರೋದು ಮಾತ್ರ ನರಕ ಆಗಿರುತ್ತೆ. ಈಗೀಗೆಲ್ಲ ಮೂರ್ನಾಲ್ಕು ಸಿನಿಮಾ ಮಾಡಿದ್ರೆ ಸಾಕು, ಲೈಫ್ ಸೆಟಲ್. ಅದ್ರಲ್ಲೂ ಹಾಸ್ಯ ಕಲಾವಿದರು ಒಮ್ಮೆ ಗುರುತಿಸಿಕೊಂಡ್ರೆ ಸಾಕು, ಹೀರೋಗಿಂತಲೂ ಡಬಲ್ ದುಡ್ಡು ಮಾಡ್ತಾರೆ. ಆದ್ರೆ 90ರ ದಶಕದ ಹಾಸ್ಯ ನಟರು ನೂರಾರು ಸಿನಿಮಾ ಮಾಡಿದ್ರು ತುತ್ತು ಅನ್ನಕ್ಕೆ ಪರದಾಡ್ತಿದ್ದಾರೆ. ಅಂತವರಲ್ಲಿ ಪ್ರಮುಖರಾಗಿ ನಿಲ್ಲೋರು ಹಾಸ್ಯ ನಟ ಉಮೇಶ್. ಹಾಸ್ಯ ನಟ ಉಮೇಶ್ 350ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದ್ರೆ ಇವತ್ತಿಗೂ ಇರೋದಕ್ಕೆ ಒಂದೊಳ್ಳೆ ಸೂರಿಲ್ಲ. ಮನೆಯಲ್ಲಿ 3 ಪ್ಲಾಸ್ಟಿಕ್ ಚೇರ್ ಬಿಟ್ರೆ ಬೇರೇನೂ ಇಲ್ಲ. ಒಂದ್ ಹೊತ್ತಿನ ಊಟಕ್ಕೂ ಪರದಾಡುವಂತ ಸ್ಥಿತಿಯಲ್ಲಿರೋ ನಟ ಉಮೇಶ್, ನನಗ್ ದುಡ್ಡು ಕೊಡೋದ್ ಬೇಡ, ನಿಮ್ ಸಿನಿಮಾದಲ್ಲಿ ಅವಕಾಶ ಕೊಡಿ ಅಂತ ಅದೆಷ್ಟೋ ಬಾರಿ ಬೇಡ್ಕೊಂಡಿದ್ರು. ನನ್ನ ಕುಟುಂಬವನ್ನ ಸಾಕೋದಕ್ಕೆ ಇದೊಂದು ದಾರಿ ಮಾಡ್ಕೊಡಿ ಅಂದಿದ್ರು. ಆದ್ರೆ ಇಂದಿನ ತಲೆಮಾರಿನವರು ಹಿರಿಯ ಕಲಾವಿದರ ಕಣ್ಣೀರಿಗೆ ಕರಗ್ತಾನೆ ಇಲ್ಲ ಬಿಡಿ. ನಟ ಉಮೇಶ್ ಅವರ ಇವತ್ತಿನ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ನಿಜಕ್ಕೂ ಕಣ್ಣೀರು ಬರುತ್ತೆ. ಒಂದ್ ಕಡೆ ಬಿಪಿ ಶುಗರ್, ಇನ್ನೊಂದ್ ಕಡೆ ಮನೆಯಲ್ಲೇ ಜಾರಿ ಬಿದ್ದು ಸೊಂಟಕ್ಕೆ ದೊಡ್ಡ ಪೆಟ್ಟು ಬಿದ್ದಿದೆ. ಹೆಜ್ಜೆ ಇಡೋದಿಕ್ಕೂ ಆಗ್ತಾ ಇಲ್ಲ. ಅದು ಸಾಲದು ಅಂತ ಕ್ಯಾನ್ಸರ್ ಅನ್ನೋ ಹೆಮ್ಮಾರಿ 4ನೇ ಸ್ಟೇಜ್ಗೆ ಬಂದ್ ನಿಂತಿದೆ. ಸೊಂಟದ ಮೂಳೆ ಮುರಿದಿದೆ ಅಂತ ಆಸ್ಪತ್ರೆ ಸೇರಿರೋ ಉಮೇಶ್ಗೆ ತಮಗಿರೋ ಕಾಯಿಲೆ ತಿಳಿದು ಕುಸಿದು ಹೋಗಿದ್ದಾರೆ. ಹೀಗಾಗಿ ಆಸ್ಪತ್ರೆ ಬೆಡ್ ಮೇಲೆ ನಿತ್ಯ ಕಣ್ಣೀರ್ ಹಾಕ್ತಾ ಇದ್ದು ಚಿಕಿತ್ಸೆ ಪಡೆಯೋದಕ್ಕೂ ಬಿಡಿಗಾಸು ಇಲ್ಲ. ಹೀಗಾಗಿ ಯಾರಾದ್ರೂ ಸಹಾಯ ಮಾಡಿ ಅಂತ ಅಂಗಲಾಚ್ತಿದ್ದಾರೆ. ಉಮೇಶ್ ಅವರ ಕಣ್ಣೀರ ಬದುಕಿನ ಕತೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸುಮಾರು 6 ದಶಕದಿಂದ ಸಿನಿಮಾ ರಂಗದಲ್ಲಿರೋ ಉಮೇಶ್ ಪಾಲಿಗೆ ಯಾವೊಂದು ಅವಕಾಶಗಳು ಸಿಗ್ತಾ ಇಲ್ಲ. ಎಷ್ಟೇ ಬೇಡ್ಕೊಂಡ್ರು ಯಾರೊಬ್ರು ಇವರ ಪಾಲಿಗೆ ಕರುಣೆ ತೋರ್ಲಿಲ್ಲ. ಹೀಗಾಗಿ ಸಮಾರಂಭಗಳಲ್ಲಿ ಮಾಡೋ ಸನ್ಮಾನದ ದುಡ್ಡಲ್ಲೇ ಹಾಗೋ ಹೀಗೋ ಬದುಕು ನಡೆಸ್ತಿದ್ದಾರೆ. 3 ದಿನದ ಹಿಂದೆ ಮನೆಯಲ್ಲೇ ಇದ್ದಾಗ ಕಾಲ್ ಜಾರಿ ಬಿದ್ದಿದ್ರು. ಎಡಗಾಲಿನ ಮೂಳೆ ಫ್ರಾಕ್ಚರ್ ಆಗಿದ್ರಿಂದ ಹೆಜ್ಜೆ ಇಡೋದಿಕ್ಕೂ ಆಗ್ತಾ ಇರ್ಲಿಲ್ಲ. ಹೀಗಾಗಿ ಕೂಡಲೇ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಎಡಗಾಲಿನ ತೊಡೆ ಸಂದಿಯಲ್ಲಿ ಗಂಭೀರ ಏಟು ಬಿದ್ದಿದ್ರಿಂದ ಶಸ್ತ್ರಚಿಕಿತ್ಸೆ ಮಾಡೋದು ಅನಿವಾರ್ಯ ಆಗಿತ್ತು. ಹೀಗಾಗಿ ಶಸ್ತ್ರಚಿಕಿತ್ಸೆಗೆ ಎಲ್ಲಾ ತಯಾರಿ ಮಾಡ್ಕೊಳ್ತಾ ಇದ್ರು. ಇದೇ ಕಾರಣಕ್ಕೆ ಉಮೇಶ್ ಅವರಿಗೂ ಎಲ್ಲಾ ರೀತಿಯ ಪರೀಕ್ಷೆ ಮಾಡಿದ್ರು. ಆಗಲೇ ನೋಡಿ ಉಮೇಶ್ ಅವರಿಗೆ ಇರೋ ಹೆಮ್ಮಾರಿ ಕಾಯಿಲೆ ಬಗ್ಗೆ ಗೊತ್ತಾಗಿದ್ದು. ಲಿವರ್ ಕ್ಯಾನ್ಸರ್ 4ನೇ ಸ್ಟೇಜ್ ನಲ್ಲಿದೆ ಅನ್ನೋದು ಗೊತ್ತಾಗಿ ವೈದ್ಯರೇ ಶಾಕ್ ಆಗಿದ್ದಾರೆ.
ಕೆಲವು ದಿನಗಳ ಹಿಂದೆ ಆಗಾಗ ಹೊಟ್ಟೆ ನೋವು ಕಾಣಿಸ್ಕೊಳ್ತಾ ಇತ್ತಂತೆ. ಆದ್ರೆ ಇದೇನು ದೊಡ್ಡ ನೋವಲ್ಲ ಅಂತ ಸುಮ್ಮನಾಗಿದ್ರಂತೆ. ಲಿವರ್ ಮೇಲೆ ಬೆಳೆದಿರೋ ಕ್ಯಾನ್ಸರ್ ಗೆಡ್ಡೆ ಇಡೀ ದೇಹಕ್ಕೂ ಆವರಿಸೋದಕ್ಕೆ ಶುರುವಾಗಿದೆಯಂತೆ. ಈ ಬಗ್ಗೆ ಸ್ವತಃ ವೈದ್ಯರೇ ಮಾಹಿತಿ ನೀಡಿದ್ದು, ಉಮೇಶ್ ಅವರಿಗೆ ಕ್ಯಾನ್ಸರ್ 4ನೇ ಸ್ಟೇಜ್, ಕಿಮೋಥೆರಪಿ ಮಾಡ್ತಿದ್ದೇವೆ, ಮುಂದೆ ಯಾವೆಲ್ಲ ಪರೀಕ್ಷೆ ಮಾಡಬೇಕು ಅನ್ನೋದನ್ನ ನೋಡ್ತಾ ಇದ್ದೀವಿ. ಸದ್ಯ ಎಡಗಾಲಿಗೆ ಬಿದ್ದಿರೋ ಪೆಟ್ಟಿಗಿಂತ ಈ ಬಗ್ಗೆಯೇ ಹೆಚ್ಚಿನ ಗಮನ ಕೊಡಬೇಕಿದೆ. ಕ್ಯಾನ್ಸರ್ ಇರೋ ವಿಷಯವನ್ನ ಉಮೇಶ್ ಅವರಿಗೂ ಹೇಳಲಿಲ್ಲ ಅಂದಿದ್ದಾರೆ. ಆತ್ಮೀಯರೇ, ಹಿರಿಯ ಜೀವ ಉಮೇಶ್ ಅವರಿಗೆ ತಮಗಿರೋ ಹೆಮ್ಮಾರಿ ಕಾಯಿಲೆ ಬಗ್ಗೆ ಸಣ್ಣ ಸುಳಿವೂ ಇಲ್ಲ. ಕಾಲಿಗೆ ಏಟು ಬಿದ್ದಿದೆ, ಸರ್ಜರಿ ಆಗ್ತಾ ಇದ್ದಂತೆ ಮನೆಗ್ ಹೋಗ್ತೀವಿ ಅಂದ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಸರ್ಜರಿ ಅನ್ನೋದೇ ಉಮೇಶ್ ಪಾಲಿಗೆ ದೊಡ್ಡದಾಗಿದೆ. ಯಾಕಂದ್ರೆ ಇದಕ್ಕೆ ದುಡ್ಡು ಹೊಂದಿಸೋದೇ ಹಿರಿಯ ಜೀವದ ಪಾಲಿಗೆ ಸವಾಲಿನ ಕೆಲಸ. ಹೀಗಾಗಿಯೇ ಆಸ್ಪತ್ರೆ ಬೆಡ್ ಮೇಲಿಂದಲೇ ಸಹಾಯಕ್ಕಾಗಿ ಅಂಗಲಾಚಿದ್ದಾರೆ. ಅಭಿಮಾನಿಗಳು, ಅನ್ನದಾತರು ಯಾರೇ ಆಗ್ಲಿ ಗಾಬರಿ ಆಗುವಂತಹದ್ದು ಏನೂ ಆಗಿಲ್ಲ. ವಯಸ್ಸಾದ ಮೇಲೆ ಜಾರಿ ಬೀಳೋದು ಸಾಮಾನ್ಯ. ಜೋರಾಗಿ ಬಿದ್ದಿದ್ರಿಂದ ಸ್ವಲ್ಪ ಏಟಾಗಿದೆ. ನಾನ್ ಸದ್ಯ ಆರಾಮಾಗಿದ್ದೀನಿ. ವೈದ್ಯರು ನನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ನಾನು ಶೀಘ್ರದಲ್ಲೇ ಗುಣವಾಗ್ತೀನಿ ಅನ್ನೋ ಭರವಸೆ ನೀಡಿದ್ದಾರೆ. ಸದ್ಯಕ್ಕೊಂದು ಶೂಟಿಂಗ್ ಇತ್ತು, ಅವರಿಗೂ ಸದ್ಯಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದೇನೆ. ನೀವು ಹುಷಾರಾಗಿ ಬನ್ನಿ ಅಂತ ಆ ತಂಡದವರು ಖುಷಿಯಿಂದಲೇ ಹೇಳಿದ್ದಾರೆ. ಹುಷಾರಾದ ಮೇಲೆ ಸಿಕ್ಸರ್ ಬಾರಿಸ್ತೀನಿ, ಕೆಲಸ ಮಾಡ್ತೀನಿ, ಕನ್ನಡಿಗರ ಆಶೀರ್ವಾದ ನನ್ನ ಮೇಲಿದೆ ಅಂತ ನಗ್ತಾ ನಗ್ತಾ ಹೇಳಿದ್ದಾರೆ. ಆದ್ರೆ ಉಮೇಶ್ ಪಾಲಿಗೆ ಬಿಟ್ಟು ಬಿಡದೆ ಕಾಡೋ ಹೆಮ್ಮಾರಿ ಆವರಿಸಿದೆ ಅನ್ನೋದೇ ಗೊತ್ತಿಲ್ಲ. 4ನೇ ಸ್ಟೇಜ್ ನಲ್ಲಿದೆ ಅಂದ್ರೆ ತುಂಬಾ ಕಷ್ಟ. ಎಷ್ಟು ವರ್ಷ ಎಷ್ಟು ದಿನ ಅಂತ ಹೇಳೋದಿಕ್ಕಾಗಲ್ಲ. ಬದುಕಿನುದ್ದಕ್ಕೂ ನೋವುಂಡ ಜೀವಕ್ಕೆ ಇಂಥ ಕಷ್ಟ ಬೇಡ. ಭಗವಂತ ಆದಷ್ಟು ಬೇಗ ಗುಣಮುಖರನ್ನಾಗ್ಲಿ ಮಾಡ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಆತ್ಮೀಯರೇ, ಈ ಬಗ್ಗೆ ನೀವು ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.